ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ. ಸಂಚಿಕೆ ಶುರುನಲ್ಲಿ ಸುಂದ್ರಿ ಮತ್ತು ಪೂಜಾ ಹೊರಗಡೆ ಹೋಗಿರ್ತಾರೆ, ಇನ್ನೂ ಬಂದಿರಲ್ಲ. ಭಾಗ್ಯ ಅವರನ್ನ ನೋಡ್ತಾ ಇರ್ತಾರೆ. ಹಳೆ ಪಾತ್ರೆನೆಲ್ಲ ತೊಗೊಂಡೋಗ್ಬಿಟ್ಟಿದಾರಲ್ಲ, ಏನು ಮಾಡ್ತಾ ಇದ್ದಾರೆ, ಏನಾಯಿತು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಸುನಂದ ಅವರನ್ನು ಕೇಳ್ತಾ ಇರ್ತಾರೆ. ನನಗೂ ಏನು ಗೊತ್ತಿಲ್ಲ, ಈಗಷ್ಟೇ ಫೋನ್ ಮಾಡಿ ಹೇಳಿದ್ದು, ಏನು ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಧರ್ಮ ಮತ್ತು ಕುಸುಮ ಅವರು ಇಬ್ಬರು ಬರ್ತಾರೆ. ಅಲ್ಲಿ ಏನಾಯಿತು ಅಂತ ಕೇಳಿದಾಗ, ಅತ್ತೆ ಪಾತ್ರೆನೆಲ್ಲ ಹಳೆ ಪಾತ್ರೆನೆಲ್ಲ ತೊಗೊಂಡು ಹೋಗಿದ್ದಾರಂತೆ, ಏನಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ, ನಾನು ಫೋನ್ ಮಾಡಿದ್ದೆ, ಬರ್ತಾ ಇದ್ದಾರಂತೆ ಅವರು, ಬಂದಮೇಲೆ ಅವರನ್ನೇ ವಿಚಾರಿಸೋಣ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸುಂದ್ರಿ ಮತ್ತು ಪೂಜಾ ಇಬ್ಬರು ಬರ್ತಾರೆ. ಹಾಗೆ ಹಳೆ ಪಾತ್ರೆನೆಲ್ಲ ತೊಗೊಂಡೋಗಿದ್ದೀರಲ್ಲ, ಯಾಕೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಹಳೆ ಪಾತ್ರೆ ಕೊಟ್ಟರೆ ಇನ್ನೂ ಡಿಸ್ಕೌಂಟ್ ಕೊಡುತ್ತಾರಂತೆ, ಅದಕ್ಕೆ ತೊಗೊಂಡೋಗಿದ್ದು ಅಂತ ಹೇಳಿ ಸುಂದ್ರಿ ಹೇಳ್ತಾರೆ. ಏನು ತೊಂದರೆ ಇಲ್ವಲ್ಲ ಅಂತ ಕೇಳಿದಾಗ, ಏನು ತೊಂದರೆ ಇಲ್ಲ, ನಾಳೆ ಒಳಗಡೆ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ತಾಳೆ. ಆವಾಗ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ, ನಾನು ಕೊಟ್ಟಿದ್ದ ಅಡ್ವಾನ್ಸ್ ಎಲ್ಲ ಕರೆಕ್ಟ್ ಆಯ್ತಲ್ವಾ ಅಂತ ಹೇಳಿದಾಗ, ಎಲ್ಲ ಸರಿ ಆಯಿತು ಅಂತ ಸುಂದ್ರಿ ಹೇಳ್ತಾರೆ. ಈ ಕಡೆ ಪೂಜಾ ಬೇಜಾರು ಮಾಡಿಕೊಂಡು ನೋಡ್ತಾನೆ ಇರ್ತಾಳೆ. ಆಗ ಕುಸುಮ ಅವರು ಹೇಳ್ತಾರೆ, ನೋಡಮ್ಮ ನಾವು ಮದುವೆಗೆ ಯಾರ್ಯಾರು ಕರಿಬೇಕು ಅಂತ ಲಿಸ್ಟ್ ಮಾಡ್ಕೋತೀವಿ, ನಿಮ್ಮ ಮದುವೆಗೆ ಏನೇನು ಬೇಕು, ಎಷ್ಟೆಷ್ಟು ಖರ್ಚಾಗುತ್ತೆ ಲಿಸ್ಟ್ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಸುನಂದನ ಕರ್ಕೊಂಡು ಹೊರಟೋಗ್ತಾರೆ. ಇನ್ನೊಂದು ಕಡೆ ಭಾಗ್ಯ ಅವರು ಲಿಸ್ಟ್ ಮಾಡ್ಕೋತಾ ಇರ್ತಾರೆ. ಆಗ ಪೂಜಾ ಅವರು ಬೇಜಾರು ಮಾಡ್ಕೊಂಡು ನೋಡ್ತಾ ಇರಬೇಕಾದ್ರೆ ಸುಂದ್ರಿ ಹೇಳ್ತಾಳೆ, ನೋಡಮ್ಮ ನೀನು ಅಕ್ಕ ಇಷ್ಟು ಕಷ್ಟಪಡ್ತಿದ್ದಾಳೆ, ಅದಕ್ಕೋಸ್ಕರ ನಾವೀಗ ಮಾಡಬೇಕು, ಒಂದು ಸಾವಿರ ಸುಳ್ಳು ಹೇಳಿ ಮಾಡ್ತಾರೆ, ಆಗ ಅಂಥದ್ರಲ್ಲಿ ನಾವು ಒಂದು ಚಿಕ್ಕದು ಸುಳ್ಳು ಹೇಳಿದೀವಿ ಅಷ್ಟೇ, ಏನು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ, ಸಮಾಧಾನ ಅಂತೇಳಿ ಸಮಾಧಾನ ಮಾಡ್ಕೊ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ತ ಕಾಮತ್ ಅವರು ಪಾರ್ಕಿಂಗಲ್ಲಿ ಕೂತ್ಕೊಂಡಿರ್ತಾರೆ. ಆಚೆ ಕೂತಿರ್ಬೇಕಾದ್ರೆ ಕಿಶನ್, ಅಪ್ಪ ನೋಡಿ ಇವರು ಏನು ಮಾಡ್ತಿದ್ದಾರೆ, ಅತ್ತೆ ಏನು ಮಾಡ್ತಿದ್ದಾರೆ ನೋಡಿದ್ರಾ ಅಂತ ಹೇಳಿ ಕೇಳಿದಾಗ, ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿ ಅಷ್ಟರಲ್ಲಿ ಮೀನಾ ಮೀನಾಕ್ಷಿ ಕನ್ನಿಕಾ ಮತ್ತು ಇಬ್ಬರು ಸಹ ಬಂದು ನಿಂತ್ಕೋತಾರೆ. ಅಷ್ಟರಲ್ಲಿ ಏನು ಹೇಳ್ತಾರೆ, ಇವರೇನೋ ತುಲಾಭಾರ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಹೌದು ಕಣೋ ನನಗೆಲ್ಲ ಗೊತ್ತು ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಆಗ ಮೀನಾಕ್ಷಿ ಅವರು ಹೇಳ್ತಾರೆ, ಅಣ್ಣ ಅಣ್ಣನ ಪರ್ಮಿಷನ್ನೇ ತೊಗೊಂಡು ನಾವು ಇದನ್ನೆಲ್ಲ ಮಾಡ್ತಾ ಇರೋದು ಅಂತ ಹೇಳಿದಾಗ, ಹೌದಪ್ಪ ನನಗೆಲ್ಲ ಗೊ ಹೇಳಿದ್ದಾರೆ, ಮತ್ತು ಅದನ್ನೆಲ್ಲ ನಾನೇ ಮಾಡೋಕ್ಕೆ ಹೇಳಿರೋದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸರಿ ನಾನು ನಾಳೆ ಊರಲ್ಲಿರಲ್ಲ, ನೀನೇ ಎಲ್ಲ ನೋಡ್ಕೋಬೇಕು ಮೀನಾಕ್ಷಿ, ಭಾಗ್ಯಂಗೆ ಏನೂ ತೊಂದರೆ ಆಗಬಾರ್ದು, ಆಗ ಮಾಡು ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲಿ ಹೇಳಿ ಹೊರಟೋಗ್ತಾರೆ ಕಾಮತ್ ಅವರು. ಕಿಶನ್ಗಂತೂ ತುಂಬ ಗಾಬರಿ ಆಗುತ್ತೆ. ಇನ್ನೊಂದು ಕಡೆ ಮೀನಾಕ್ಷಿ ಮತ್ತು ಕನ್ನಿಕಾ ಇಬ್ಬರು ಜೊತೆ ಸೇರಿಕೊಂಡು ಭಾಗ್ಯಂಗೆ ಏನು ತೊಂದರೆ ಆಗಬಾರ್ದಂತೆ, ಆಗ ನೋಡ್ಕೋಬೇಕಂತೆ ಅಂತ ಹೇಳಿ ಮಾತಾಡಿಕೊಂಡು ನಗ್ತಾ ಇರ್ತಾರೆ. ಈ ಕಡೆ ತಾಂಡವ್ರಿಗೆ ಕೆಲಸ ಕೊಡಿಸ್ಬೇಕು ಅಂತ ಹೇಳಿ ಶ್ರೇಷ್ಠ ಮತ್ತು ಶೌರ್ಯ ಜೊತೆ ಮಾತಾಡಿಕೊಂಡು ಒಂದು ಕೆಲಸನ ಹುಡುಕ್ತಾಳೆ. ನೋಡಿ ಇವಾಗ ಕೈ ತುಂಬ ಸಂಬಳ ಸಿಗುವಂಥ ಕೆಲಸ, ನನ್ನ ಫ್ರೆಂಡ್ ಕಂಪ್ನಿಗೆ ಆರಾಮಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಶೌರ್ಯ ಹೇಳ್ತಾ ಇರ್ತಾನೆ. ತುಂಬ thanks ಶೌರ್ಯ, ನನಗೆ ತುಂಬಾ ಹೆಲ್ಪ್ ಆಯಿತು ನಿನ್ನಿಂದ ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ಮಾಡಿರೋದು ನಿಂಗೋಸ್ಕರ, ಯಾಕಂದರೆ ನೀನು ತಾಂಡವನ ಅಷ್ಟು ಪ್ರೀತಿ ಮಾಡ್ತೀಯಾ, ನೀವಿಬ್ಬರು ಚೆನ್ನಾಗಿರಿ ಅಂತ ಹೇಳಿಬಿಟ್ಟು ಶೌರ್ಯ ಅವರು ಹೇಳ್ತಾರೆ. ಆಗ ಪದೇ ಪದೇ ನೀನು ನನ್ನಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದು ಕಡೆ ತಾಂಡವ್ ಅವರು ಸಹ ಬರ್ತಾರೆ. ಬಂದುಬಿಟ್ಟು ತುಂಬಾ ಖುಷಿಯಿಂದ ಶ್ರೇಷ್ಠನ ಕರೀತಾರೆ. ಶ್ರೇಷ್ಠ ತುಂಬ ಖುಷಿಯಿಂದ ಕರೀತಾರೆ. ಫಸ್ಟು ಒಂದು ಸರ್ಪ್ರೈಸ್ ಹೇಳಬೇಕು ಅಂತ ಹೇಳಿ ಹೇಳ್ತಾಳೆ. ನಾನು ಸಹ ಒಂದು ಸರ್ಪ್ರೈಸ್ ಹೇಳಬೇಕು ಅಂತ ಶ್ರೇಷ್ಠನೂ ಹೇಳ್ತಾಳೆ. ನನ್ನ ಫ್ರೆಂಡ್ ಕಂಪ್ನಿಯಲ್ಲಿ ನನ್ನ ನಿನಗೆ ಒಂದು ಕೆಲಸ ಕೆಲಸ ಸಿಕ್ಕಿದೆ, ಕೈ ತುಂಬ ಸಂಬಳ, ಎಮ್ ಡಿ ಪೋಸ್ಟ್, ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದು ಅಂತ ಹೇಳಿದಾಗ ತಾಂಡವ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏನು ನನ್ನ ಕೆಲಸ ಬರದೇ ಇರೋನು ಅಂದ್ಕೊಂಡಿದ್ಯಾ, ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾರೆ. ಆವಾಗ ಶ್ರೇಷ್ಠ ಹೇಳ್ತಾರೆ, ನಿನ್ನ ಪ್ಲ್ಯಾನ್ ರಿಜೆಕ್ಟ್ ಆಯ್ತಲ್ಲ, ಹಾಗಾಗಿ ನಿನಗೆ ಒಂದು ಕೆಲಸ ಹುಡುಕಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಯಾರೋ ಒಬ್ಬ ರಿಜೆಕ್ಟ್ ಮಾಡಿದ್ದ ಮಾಡಿದೆ ಅಂತ ಅಂದರೆ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ ಅಂತನಾ, ನನ್ನ ಪ್ಲ್ಯಾನ್ ಅಕ್ಸೆಪ್ಟ್ ಆಗಿದೆ, ಮತ್ತು ಅವರು ತುಂಬಾ ಹೊಗಳಿದ್ದಾರೆ ನನಗಾದ ಆದಿ ಅವರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಶೌರ್ಯ ಬರ್ತಾನೆ. ಶೌರ್ಯ ಅವರು ಬಂದುಬಿಟ್ಟು ಹಲೋ ಬಾಸ್, ನೀವು ಮಾತಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇರಬೇಕಾದ್ರೆ ಮಾಡ್ ಯಾರೋ ಮಾಡ್ತಿರೋ ತಪ್ಪು ಅಂತ ಹೇಳಿ ಕಾಲನ್ನು ಹಿಡ್ಕೊಂಡು ಕೇ ನಿನಗೆ ನಿನ್ನ ಹತ್ರ ಬೇಡ್ಕೊಂಡ್ನಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅಂತ ಚೆನ್ನಾಗಿ ಬೈತಾರೆ. ಅದಾದಮೇಲೆ ಅವ್ರು ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾನೆ. ಈ ಕಡೆ ತಾಂಡವ್ ತುಂಬಾ ಕೋಪ ಮಾಡಿಕೊಂಡು ನನಗೇನು ಕೆಲಸ ಕೊಡ್ಸೋದು ಬೇಡ ಅಂತ ಹೇಳಿ ತುಂಬಾ ಶ್ರೇ ಶ್ರೇಷ್ಠಗೆ ಬೈದು ಬಿಡ್ತಾನೆ. ಅವ್ರಿಗಂತೂ ತುಂಬ ಕೋಪ ಬಂದುಬಿಟ್ಟು ಶ್ರೇ ತಾಂಡವ್ ಇನ್ನು ಇಷ್ಟೊಂದು ಚೀಪಾಗಿ ಮಾತಾಡ್ತಿದ್ಯಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಇರಬೇಕಾದ್ರೆ ಚೀಪಾಗಿ ನಡ್ಕೊ ನಡ್ಕೊಳ್ತಿರೋದು ನಾನಲ್ಲ ನೀನು, ಯಾಕಂದರೆ ಕಾಲೇಜ್ ಟೈಮಲ್ಲಿ ನಿನಗೆ ಅವ್ನು ಕ್ರಶ್ ಅಲ್ವಾ, ಈಗ ಮತ್ತೆ ಹತ್ರ ಆಗಕ್ಕೆ ಬರ್ತಾ ಇದ್ದಾನೆ ಹಾಗಾಗಿ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಇನ್ನೊಂದು ಕಡೆ ಆದಿ ಅವರು ಅಷ್ಟರಲ್ಲಿ ಫೋನ್ ಮಾಡಿದಾಗ ನಿಮ್ಮ ಫೈಲ್ನ ರೆಫರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ, ನಾನು ಬೇಗ ನೀವು ನಾವು ಮುಂದಿನ ಫರ್ದರ್ ಆ್ಯಕ್ಷನ್ ತೊಗೊಳ್ಳೋಣ ಅಂತ ಹೇಳಿದಾಗ ಹೌದು ಸರ್, ಎಲ್ಲ ಸಬ್ಮಿ ಫೈಲ್ ಸಬ್ಮಿಟ್ ಮಾಡ್ತೀನಿ, ಮುಂದೆ ಫರ್ದರ್ ಆ್ಯಕ್ಷನ್ ತೊಗೊಳ್ಳೋಣ ಅಂತ ಹೇಳಿ ತುಂಬಾ ಖುಷಿಯಾಗಿ ಖುಷಿ ಆಗ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಮತ್ತು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ದುಡ್ಡಿನ ವಿಷಯಕ್ಕೆ ಸರ್ ದುಡ್ಡು ಕೊಟ್ಬಿಡಿ, ನಾನು ಒಂದು ತಿಂಗಳಾದಮೇಲೆ ವಾಪಸ್ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜಾ ಅವರು ಬರ್ತಾರೆ. ಅಕ್ಕ, ನನ್ನ ಮದುವೆಯಿಂದ ನಿಂಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಲ್ವಾ ಅಂತ ಹೇಳಿದಾಗ ಏನೂ ಇಲ್ಲಮ್ಮ, ಎಲ್ಲ ಅಡ್ಜಸ್ಟ್ ಆಗಿದೆ, ಆರಾಮಾಗಿರು. ಅಷ್ಟರಲ್ಲಿ ಕಿಶನ್ ಫೋನ್ ಮಾಡ್ತಾನೆ. ಭಾಗ್ಯ ಫೋನ್ ರಿಸೀವ್ ಮಾಡ್ತಾಳೆ. ಹೇಳಿ ಅಂತ ಹೇಳಿದಾಗ ನಮ್ಮ ಮನೇಲಿ ಏನೇನೋ ಹೇಳ್ಬಿಟ್ಟು ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿ ನಿಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ಗೊತ್ತಾಯಿತು ಅಂತ, ಏನಾದರೂ ನನ್ನಿಂದ ಹೆಲ್ಪ್ ಆಗಬೇಕಾ ನಿಮಗೆ ಅಂತ ಹೇಳಿದಾಗ ಏನು ಕಿಶನ್ ಅವರೇ ನೀವೇನು ಯೋಚನೆ ಮಾಡಬೇಡಿ, ಅಂಥದ್ದೇನೂ ಇಲ್ಲ, ಆರಾಮಾಗಿದ್ದೀವಿ, ಎಲ್ಲನೂ ಸಹ ಸಿದ್ಧ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇನ್ನೊಂದು ಕಡೆ ಕಿಶನ್ ಊಟ ಮಾಡ್ದೆ ರೂಮಲ್ಲೇ ವೆಯ್ಟ್ ಚೆಕ್ ಮಾಡ್ತಾ ಇರ್ತಾನೆ. ವೆಯ್ಟ್ನ ಕಡಿಮೆ ಮಾಡಬೇಕು ಅಂತ ಹೇಳಿಬಿಟ್ಟು ಆದಿ ಅವರು ಡೈನಿಂಗ್ ಟೇಬಲ್ಗೆ ಬಂದಾಗ ಅಪ್ಪ ಕಾಣಿಸುತ್ತಾ ಇಲ್ಲ ಅಂತ ಹೇಳಿದಾಗ ಅಪ್ಪ ನಾಳೆ ಏನೋ ಮೀಟಿಂಗ್ ಇದೆ ಅಂತ ಹೇ ಅವ್ರ ಊರಲ್ಲಿ ಇರಲ್ವಂತೆ, ಅದಕ್ಕೆ ಬೇಗ ಮಲ್ಕೊಂಡ್ರು ಅಂತ ಹೇಳ್ತಾರೆ. ಕಿಶನ್ ಎಲ್ಲಿ ಅಂತ ಹೇಳಿದಾಗ ಮಹಿತಾ ಏನಿಲ್ಲ ರೂಮಲ್ಲೇ ಇದ್ದಾನೆ, ಬರಲಿಲ್ಲ ಅವನು ಊಟಕ್ಕೆ ಅಂತ ಹೇಳಿ ಹೇಳ್ತಾರೆ ಹೇಳ್ತಾರೆ. ಅದಾದಮೇಲೆ ಆದಿಯವರು ಅಲ್ಲಿಗೆ ರೂಮ್ಗೆ ಬಂದುಬಿಟ್ಟು ಏನಪ್ಪ ಕಿಶನ್ ಊಟಕ್ಕೆ ಬರಲ್ವಾ ಅಂತ ಹೇಳಿದಾಗ ಏನೂ ಇಲ್ಲ ಅಣ್ಣ, ನಾನು ಊಟದ ವಿಷಯದಲ್ಲಿ ಎಷ್ಟು ಸ್ಟ್ರಿಕ್ಟ್ ಅಂತ ಗೊತ್ತಲ್ವಾ, ಹಾಗಾಗಿ ಜಿಮ್ಮಿಂದನೇ ತಿನ್ಕೊಂಬಂದೆ, ಏನೂ ಬೇಡ ಅಂತ ಹೇಳಿ ಬರ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಆದಿ ಅವರು ಸಹ ಬಂದುಬಿಟ್ಟು ಇನ್ನೊಂದು ಕಡೆ ಪೂಜಾ ಅವರು ಕೇಳ್ತಾರೆ, ಏನಕ್ಕ ಫೋನ್ ಮಾಡಿದ್ದು ಅಂತ ಹೇಳಿದಾಗ ಏನಿಲ್ಲ, ನನ್ನ ಹಿಂದೆ ಏನಾದರೂ ಹೆಲ್ಪ್ ಬೇಕಾ ಅಂತ ಹೇಳಿ ಫೋನ್ ಮಾಡಿದ್ರು ಅಂತ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much for watching.